ಕರ್ನಾಟಕಕ್ಕೆ ಸಾವಿರಾರು ಕೋಟಿ ರೂಪಾಯಿ ತೆರಿಗೆ ಪಾಲನ್ನ ನೀಡದೆ ಕೇಂದ್ರ ಸರ್ಕಾರ ವಂಚನೆ ಮಾಡ್ತಾ ಇದೆ ಎನ್ನುವಂತಹ ಗಟ್ಟಿಯಾದ ಕೂಗಿನ ನಡುವೆಯೇ ಇದೀಗ ಮತ್ತೆ ಕೇಂದ್ರ ಸರ್ಕಾರ ಕರ್ನಾಟಕಕ್ಕೆ ಅನ್ಯಾಯವನ್ನ ಮಾಡಿದೆ. ನಿನ್ನೆಯಷ್ಟೇ ಕೇಂದ್ರ ಸರ್ಕಾರ ತೆರಿಗೆ ಪಾಲಿನ ಮೂರನೇ ಕಂತನ್ನ ದೇಶದ 28 ರಾಜ್ಯಗಳಿಗೆ ಬಿಡುಗಡೆ ಮಾಡಿದೆ. ಇದರಲ್ಲೂ ಕೂಡ ಕೇಂದ್ರ ಸರ್ಕಾರ ಕರ್ನಾಟಕಕ್ಕೆ ಅತ್ಯಂತ ಕಡಿಮೆ ಮೊತ್ತದ ಪಾಲನ್ನ ಕೊಟ್ಟಿದೆ. ಕರ್ನಾಟಕ GST ಸಂಗ್ರಹ ಹಾಗೆ ತೆರಿಗೆ, ಆದಾಯ ತೆರಿಗೆ ಪಾವತಿಯಲ್ಲಿ ಮುಂಚೂಣಿಯಲ್ಲಿರುವಂತಹ ರಾಜ್ಯ. ಆದ್ರೂ ಕೂಡ ಇದೀಗ ತೆರಿಗೆ ಪಾಲಿನಲ್ಲಿ, ಅಂದ್ರೆ ಮೂರನೇ ಕಂತಿನ ತೆರಿಗೆ ಪಾಲು ಏನು ಬಿಡುಗಡೆ ಮಾಡಿದೆ, ಅದರಲ್ಲೂ ಕೂಡ ಅತ್ಯಂತ ಕಡಿಮೆ ಮೊತ್ತವನ್ನ ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿದೆ ಕರ್ನಾಟಕಕ್ಕೆ. ಇದೀಗ ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿರುವಂತಹ ಮೂರನೇ ಕಂತಿನ ಒಟ್ಟು ಮೊತ್ತ 1,42,000 ಕೋಟಿ ರೂಪಾಯಿ. ಫೆಬ್ರವರಿ 12ರಂದು 71,061 ಕೋಟಿ ರೂಪಾಯಿ ಮೊತ್ತದ ತೆರಿಗೆ ಪಾಲನ್ನ ಕೇಂದ್ರ ಹಂಚಿಕೆ ಮಾಡಿತು ಎಲ್ಲ ರಾಜ್ಯಗಳಿಗೂ. ಸಾಮಾಜಿಕ ಕಲ್ಯಾಣ ಯೋಜನೆಗಳಿಗಾಗಿ ಹಾಗೆ ಅಭಿವೃದ್ಧಿ ಕಾರ್ಯಗಳಿಗಾಗಿ ರಾಜ್ಯಗಳ ಕೈ ಬಲಪಡಿಸುವ ಉದ್ದೇಶದಿಂದ ಈ ಮೂರನೇ ಕಂತಿನ ತೆರಿಗೆ ಪಾಲನ್ನ ಬಿಡುಗಡೆ ಮಾಡಲಾಗಿದೆ ಎನ್ನುವಂತಹದನ್ನ ಕೇಂದ್ರ ಸರ್ಕಾರ ತನ್ನ ಅಧಿಕೃತ ಪ್ರಕಟಣೆಯಲ್ಲಿ ತಿಳಿಸಿದೆ. ಕರ್ನಾಟಕ ರಾಜ್ಯ ಫೆಬ್ರವರಿ ತಿಂಗಳಿನಲ್ಲಿ 12,815 ಕೋಟಿ ರೂಪಾಯಿ GSTಯನ್ನ ಸಂಗ್ರಹ ಮಾಡಿದೆ. ಇಲ್ಲೂ ಕೂಡ ಮಹಾರಾಷ್ಟ್ರದ ಬಳಿಕದ ಎರಡನೇ ಸ್ಥಾನವನ್ನ ಕರ್ನಾಟಕ ಮತ್ತೆ ಪಡೆದುಕೊಂಡಿದೆ. ಸೊ ಇದೀಗ ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿರುವಂತಹ ಮೂರನೇ ಕಂತಿನ ತೆರಿಗೆ ಪಾಲೇನಿದೆ 1,42,000 ಕೋಟಿ ರೂಪಾಯಿ, ಈ ಮೊತ್ತದಲ್ಲಿ ಯಾವ ಯಾವ ರಾಜ್ಯಕ್ಕೆ ಎಷ್ಟೆಷ್ಟು ಹಂಚಿಕೆಯಾಗಿದೆ ಅನ್ನೋದನ್ನ ನೋಡೋದಾದ್ರೆ, ಮೊದಲಿಗೆ ಆಂಧ್ರ ಪ್ರದೇಶ. ಆಂಧ್ರ ಪ್ರದೇಶಕ್ಕೆ 5,772 ಕೋಟಿ ರೂಪಾಯಿ, ಅರುಣಾಚಲ ಪ್ರದೇಶಕ್ಕೆ 2,497 ಕೋಟಿ ರೂಪಾಯಿ, ಅಸ್ಸಾಂಗೆ 4,446 ಕೋಟಿ ರೂಪಾಯಿ, ಬಿಹಾರಕ್ಕೆ 14,295 ಕೋಟಿ ರೂಪಾಯಿ, ಛತ್ತೀಸ್ಗಢಕ್ಕೆ 4,842 ಕೋಟಿ, ಗೋವಾಕ್ಕೆ 549 ಕೋಟಿ ರೂಪಾಯಿ, ಗುಜರಾತ್ಗೆ 4,943 ಕೋಟಿ ರೂಪಾಯಿ, ಹರಿಯಾಣಗೆ 1,553 ಕೋಟಿ, ಹಿಮಾಚಲ ಪ್ರದೇಶಕ್ಕೆ 1,180 ಕೋಟಿ, ಜಾರ್ಖಂಡ್ಗೆ 4,700 ಕೋಟಿ, ಕರ್ನಾಟಕಕ್ಕೆ 5,183 ಕೋಟಿ, ಕೇರಳಕ್ಕೆ 2,736 ಕೋಟಿ, ಮಧ್ಯಪ್ರದೇಶಕ್ಕೆ 11,157 ಕೋಟಿ, ಮಹಾರಾಷ್ಟ್ರಕ್ಕೆ 8,978 ಕೋಟಿ, ಮಣಿಪುರಕ್ಕೆ 1,018 ಕೋಟಿ, ಮೇಘಾಲಯಕ್ಕೆ 1,090 ಕೋಟಿ, ಮಿಜೋರಾಂಗೆ 809 ಕೋಟಿ, ಒಡಿಶಾಗೆ 6,435 ಕೋಟಿ, ಪಂಜಾಬ್ಗೆ 2,568 ಕೋಟಿ, ರಾಜಸ್ಥಾನ 8,564 ಕೋಟಿ, ಸಿಕ್ಕಿಂ 551 ಕೋಟಿ, ತಮಿಳುನಾಡು 5,797 ಕೋಟಿ, ತೆಲಂಗಾಣ 2,987 ಕೋಟಿ, ತ್ರಿಪುರಾ 1,006 ಕೋಟಿ, ಉತ್ತರ ಪ್ರದೇಶ 25,495 ಕೋಟಿ, ಉತ್ತರಾಖಂಡ್ 1,589 ಕೋಟಿ, ಪಶ್ಚಿಮ ಬಂಗಾಳಕ್ಕೆ 10,692 ಕೋಟಿಯನ್ನ ಕೇಂದ್ರ ಸರ್ಕಾರ ಹಂಚಿಕೆ ಮಾಡಿದೆ. ದಕ್ಷಿಣ ಭಾರತದ 5 ರಾಜ್ಯಗಳು ಅಂದ್ರೆ ಕರ್ನಾಟಕ, ಕೇರಳ, ಆಂಧ್ರ ಪ್ರದೇಶ, ತೆಲಂಗಾಣ ಹಾಗೆ ತಮಿಳುನಾಡು ಈ 5 ರಾಜ್ಯಗಳಿಗೆ ಹೋಲಿಸಿದ್ರೆ ಈ ಬಾರಿ ಮತ್ತೆ ಕರ್ನಾಟಕಕ್ಕೆ ತೆರಿಗೆ ಪಾಲಿನ ವಿಚಾರದಲ್ಲಿ ಅನ್ಯಾಯ ಆಗಿದೆ. ಇನ್ನು ತೆಲಂಗಾಣ ಹಾಗೆ ಕೇರಳ ಈ ಎರಡು ರಾಜ್ಯಗಳು ಕರ್ನಾಟಕಕ್ಕೆ ಹೋಲಿಸಿದ್ರೆ ಅವೆರಡು ಪುಟ್ಟ ರಾಜ್ಯಗಳು. ಇನ್ನುಳಿದಂತೆ ಆಂಧ್ರ ಪ್ರದೇಶ ಹಾಗೆ ತಮಿಳುನಾಡು ಈ ಎರಡು ರಾಜ್ಯಗಳಿಗೆ ಕರ್ನಾಟಕಕ್ಕೆ ಹೋಲಿಸಿದ್ರೆ ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ತೆರಿಗೆ ಪಾಲು ಬಿಡುಗಡೆಯಾಗಿದೆ. ಹಾಗೆ ನೋಡಿದ್ರೆ ತಮಿಳುನಾಡು ಹಾಗೆ ಆಂಧ್ರ ಪ್ರದೇಶ ಎಂಬ ಈ ಎರಡು ರಾಜ್ಯಗಳಲ್ಲಿ ಬಿಜೆಪಿಯ ಯಾವೊಬ್ಬ ಸಂಸದನು ಕೂಡ ಸಂಸತ್ಗೆ ಆಯ್ಕೆಯಾಗಿಲ್ಲ. ಆದ್ರೂ ಕೂಡ ಈ ಎರಡು ರಾಜ್ಯಗಳಿಗೆ ಕರ್ನಾಟಕಕ್ಕಿಂತ ಅತ್ಯಧಿಕ ಪ್ರಮಾಣದಲ್ಲಿ ತೆರಿಗೆ ಪಾಲನ್ನ ಹಂಚಿಕೆ ಮಾಡಿದೆ ಕೇಂದ್ರ ಸರ್ಕಾರ. ಇನ್ನು ಒಟ್ಟು 1,42,000 ಕೋಟಿ ರೂಪಾಯಿ ಏನಿದೆ, ಇಷ್ಟು ಮೊತ್ತದಲ್ಲಿ 25,495 ಕೋಟಿ ರೂಪಾಯಿಯನ್ನ ಉತ್ತರ ಪ್ರದೇಶ ಒಂದೇ ರಾಜ್ಯಕ್ಕೆ ಮಂಜೂರು ಮಾಡಿದೆ ಕೇಂದ್ರ ಸರ್ಕಾರ. ಇದು ಕರ್ನಾಟಕ ರಾಜ್ಯ ಏನು ತೆರಿಗೆ ಪಾಲನ್ನ ಪಡ್ಕೊಂಡಿದೆ, ಇದು ಅದಕ್ಕಿಂತ 5 ಪಟ್ಟು ಹೆಚ್ಚು. ಇನ್ನುಳಿದಂತೆ ಬಿಹಾರ, ಮಧ್ಯಪ್ರದೇಶ ಹಾಗೆ ಪಶ್ಚಿಮ ಬಂಗಾಳಕ್ಕೆ ಕರ್ನಾಟಕಕ್ಕೆ ಸಿಕ್ಕಿರುವಂತಹ ತೆರಿಗೆ ಪಾಲಿನ 2ರಿಂದ 3 ಪಟ್ಟು ಹೆಚ್ಚಿಗೆ ತೆರಿಗೆ ಪಾಲನ್ನ ಕೊಡಲಾಗಿದೆ. ಲೋಕಸಭೆ ಚುನಾವಣೆಯನ್ನ ಮುಂದಿಟ್ಕೊಂಡು ಮೋದಿ ಸರ್ಕಾರ ಕೆಲ ರಾಜ್ಯಗಳಿಗೆ ಫೇವರ್ ಮಾಡ್ತಾ ಇದ್ರೆ, ಕರ್ನಾಟಕ ಸೇರಿದಂತೆ ಮತ್ತೆ ಕೆಲ ರಾಜ್ಯಗಳಿಗೆ ತೆರಿಗೆ ಪಾಲು ಸೇರಿದಂತೆ ಮತ್ತಿತರ ವಿಚಾರದಲ್ಲಿ ಅನ್ಯಾಯನೇ ಮಾಡ್ತಾ ಇದೆ. ಇನ್ನು ನಮ್ಗೆಲ್ಲ ಗೊತ್ತಿದೆ, ಕರ್ನಾಟಕದಲ್ಲಿರುವಂತದ್ದು ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ. ಸರ್ಕಾರ ಯಾವುದೇ ಇರಲಿ, ದೇಶದ ಎಲ್ಲಾ ರಾಜ್ಯಗಳನ್ನ ಸಮನಾಗಿ ಟ್ರೀಟ್ ಮಾಡಬೇಕು ಪ್ರಧಾನಮಂತ್ರಿ ಹುದ್ದೆಯಲ್ಲಿರುವರು. ಇನ್ನು ಕರ್ನಾಟಕ ಏನು ಪುಟ್ಟ ರಾಜ್ಯ ಅಲ್ಲ. ನಮ್ಮ ರಾಜ್ಯದಲ್ಲಿ 28 ಲೋಕಸಭಾ ಕ್ಷೇತ್ರಗಳಿವೆ. ಸೊ 28 ಲೋಕಸಭಾ ಕ್ಷೇತ್ರದ ಪ್ರತಿಯೊಬ್ಬ ಮತದಾರನು ಕೂಡ ಮೋದಿ ಸರ್ಕಾರ ಮಾಡ್ತಾ ಇರುವಂತಹ ಈ ಅನ್ಯಾಯವನ್ನ ಗಮನಿಸ್ತಾನೆ ಇದ್ದಾರೆ. ಹೀಗಾಗಿ ಆದರೂ ಕೂಡ ಮೋದಿ ಸರ್ಕಾರ ತಾನು ಮಾಡ್ತಾ ಇರುವಂತಹ ಅನ್ಯಾಯವನ್ನ ಕೂಡಲೇ ಸರಿಪಡಿಸ್ಕೋಬೇಕು. ಇಲ್ದಿದ್ರೆ ಗೊತ್ತೇ ಇದೆಯಲ್ಲ, ಇನ್ನೇನು ಕೆಲವೇ ದಿನಗಳಲ್ಲಿ ಲೋಕಸಭೆ ಚುನಾವಣೆ ಎದುರಾಗ್ತಾ ಇದೆ. ಸೊ ಈ ಚುನಾವಣೆಯಲ್ಲಿ ನಮ್ಮ ಕರ್ನಾಟಕದ ಮತದಾರರು ಬಿಜೆಪಿಗೆ ತಕ್ಕ ಪಾಠವನ್ನ ಕಲಿಸೋದು ನಿಶ್ಚಿತ.